ಮೋದಿಯವರ ನೇತೃತ್ವದ 3.0 ಸರ್ಕಾರ ರಚನೆಯಾಗಿ ಏನು ಒಂದು ತಿಂಗಳಾಯಿತು. ಫೆಬ್ರವರಿ 1, 2024ರಲ್ಲಿ ಅವರು ನಿರ್ಮಲಾ ಸೀತಾರಾಮನ್ ಅವರು ಬಡ್ಜೆಟ್ ಮಂಡನೆ ಮಾಡಿದ್ರು. ಅದಕ್ಕೆ ಕಂಪೇರ್ ಮಾಡಿದ್ರೆ 55,000 ಕೋಟಿಯಷ್ಟು ಹೆಚ್ಚು ಆ್ಯಡ್ ಮಾಡಿ ಬಡ್ಜೆಟ್ ಮಂಡನೆ ಮಾಡಿರುವಂಥದ್ದು. ಬಡ್ಜೆಟ್ ಗಾತ್ರ 48.21 ಲಕ್ಷ ಕೋಟಿ, 48.21 ಲಕ್ಷ ಕೋಟಿಯಷ್ಟು ಬಡ್ಜೆಟ್ ಗಾತ್ರದ ಬಡ್ಜೆಟನ್ನು ನಿನ್ನೆ 87 ನಿಮಿಷಗಳ ಕಾಲಾವಕಾಶವನ್ನು ಪಡೆದು ನಿರ್ಮಲಾ ಸೀತಾರಾಮನ್ ಅವರು ಪಾರ್ಲಿಮೆಂಟಲ್ಲಿ ಓದಿರುವಂಥದ್ದು ನಾವೆಲ್ಲ ನೋಡಿದ್ದೀವಿ. ಇವತ್ತೆಲ್ಲ ಮಾಧ್ಯಮಗಳಲ್ಲಿ ಸೌಂಡ್ ಕೊಡಪ್ಪ, ಸ್ವಲ್ಪ ಕೊಡಿ. ನಿನ್ನೆ ನಿರ್ಮಲಾ ಸೀತಾರಾಮನ್ ಅವರು ಪಾಪ ನೀರು ಕುಡಿದೇನೆ ಬಡ್ಜೆಟ್ನ ಓದಿದ್ದಂಥದ್ದು ನಾವು ಕಾಣ್ತಾ ಇದ್ದೀವಿ. ಇದರಲ್ಲಿ ಕರ್ನಾಟಕಕ್ಕೆ ಪ್ರಮುಖವಾಗಿ ಏನು ಕೊಡುಗೆ ಎನ್ನುವಂಥದ್ದು ನಾವು ಇವತ್ತು ಚರ್ಚೆ ಮಾಡುವಂಥದ್ದಕ್ಕೆ ಇಲ್ಲಿ ಕೂತಿದ್ದೀವಿ. ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸೌಧದಲ್ಲಿ ಎಳೆ ಎಳೆಯಾಗಿ ಏನೆಲ್ಲ ಅನ್ಯಾಯ ಆಗಿದೆ ಕರ್ನಾಟಕಕ್ಕೆ ಅನ್ನುವಂಥದ್ದನ್ನ ಹೇಳುವಂಥ ಕೆಲಸವನ್ನು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇಬ್ಬರು ಮಾಡಿದ್ದಾರೆ. ಕರ್ನಾಟಕಕ್ಕೆ ಮೊಟ್ಟ ಮೊದಲಿಗೆ ಕೇಂದ್ರ ಸರ್ಕಾರ 19 ಸಂಸದರನ್ನು ಆಯ್ಕೆ ಮಾಡಿ ಕಳಿಸಿರುವಂಥ ಒಂದು ರಾಜ್ಯ. BJPಯವರಿಗೆ ಇಬ್ಬರು, JDS 17 BJP ಶಾಸಕರನ್ನು ಆಯ್ಕೆ ಮಾಡಿ ಕಳಿಸಿ ಇವರೆಲ್ಲರೂ ನಮಗೆ ಕೊಟ್ಟಿರುವಂಥದ್ದು ಈ ಬಾರಿ ಬಡ್ಜೆಟ್ಟಲ್ಲೇ ನೋಡಿಲ್ಲಿದೆ ಚೊಂಬು.
ನಾಮ.
ನಮಗೆ ಕೊಟ್ಟಿರುವಂಥದ್ದು ಚೊಂಬು, ಇನ್ನೊಂದು ಹಿಡ್ಕೊಳ್ಳಿ ಸರ್, ನಾಮ, ದಯಮಾಡಿ ಹಿಡ್ಕೊಳ್ಳಿ, ಕೊಡಿ ಜಾಜಿ ಅವರು.
ನಾಮ.
ಇದನ್ನೇ ಕೊಟ್ಟಿರೋದು. ಒಂದೇ ಒಂದು ಪೈಸಾ ನಮಗೆ ಈ ಸರಿ ಬಡ್ಜೆಟಲ್ಲಿ ಅಲೋಕೇಶನ್ ಮಾಡದೇ ಇರುವಂಥ ದೊಡ್ಡ ದುರಂತದ ಸಂಗತಿ. ಯಾಕೆ ಅಂತ ನಾವು ಯಾರನ್ನು ಕೇಳಬೇಕು? ಸರ್ಕಾರ ಅಸ್ಥಿರಗೊಳಿಸುವಂಥದ್ದಕ್ಕೆ ಪ್ರಮುಖವಾದಂಥ ಗುರಿಯಾಗಿಟ್ಟುಕೊಂಡು ದಿನನಿತ್ಯ ED, IT, CBI ಮೂಲಕ ರಾಜ್ಯದಲ್ಲಿ ಅವಾಂತರ ಸೃಷ್ಟಿ ಮಾಡುವಂಥ ಕೆಲಸವನ್ನು ಏನು ಮಾಡಬೇಕು ಅಂತ ಹೊರಟಿದ್ದಾರೆ. BJPಯವರಿಗೆ, ಅಮಿತ್ ಶಾಗೆ, ನರೇಂದ್ರ ಮೋದಿಯವರಿಗೆ, ಪ್ರಹ್ಲಾದ್ ಜೋಶಿಯವರಿಗೆ, ರಾಜ್ಯದ 5 ಮಂತ್ರಿಗಳಿದ್ದಾರೆ. ಗ್ರಾಜ್ಯುಯೇಷನ್ ಮಾಡಿರುವಂಥದ್ದು ಮಾಡಿದ್ದೀವಿ ಸ್ವಾಮಿ ನಾವು ಅಂತ. ಕೆಲಸ ಇಲ್ಲ.
ಇದು ದುರಂತದ ಸಂಗತಿ. ಕರ್ನಾಟಕಕ್ಕೆ ಬಿಟ್ಬಿಡಿ, ಮೈಸೂರಿಗೆ ಬಿಟ್ಬಿಡಿ, ಕರ್ನಾಟಕಕ್ಕೆ ಇಲ್ಲ ಅಂದಮೇಲೆ ಮೈಸೂರಿಗೇನಲ್ಲಿ? ಮೈಸೂರಿಗೆ ಪಾಪ ಪ್ರತಾಪ್ ಸಿಂಹನೇ ಇದ್ದಿದ್ದರೆ ಒಂದಷ್ಟು ಸುಳ್ಳು ಹೇಳುವಂಥ ಕೆಲಸವನ್ನು ಮಾಡಿರೋರು. ಪ್ರತಾಪ್ ಸಿಂಹ ಅವರು ಇಲ್ಲ, ಹೊಸದಾಗಿ ಯದುವೀರವರು. ನಾನು ಆ ಸೆಷನ್ ಶುರುವಾದಾಗಿಂದ ಎಲ್ಲ ಕಡೆ ನೋಡ್ತಾ ಇದ್ದೀನಿ. ನಮ್ಮ ಇವರು ಮಹೇಶ್ ಹೇಳ್ತಾ ಇದ್ರು, ಸರ್ ಊರೆಲ್ಲ ಹುಡುಕ್ತಾ ಇದ್ದೀನಿ, ಆ ಪಾರ್ಲಿಮೆಂಟಲ್ಲಿ ನಮ್ಮ ಭಾಗದ ಸಂಸದರು ಎಲ್ಲಿ ಕೂತವ್ರೆ ಅಂತ ನೋಡ್ತಾ ಇದ್ದೀನಿ, ಕಾಣಿಸ್ತಾ ಇಲ್ಲ ಸರ್ ಅಂತ. ಸೊ ಯದುವೀರವರೇ, ಎಲ್ಲಿದ್ದೀರಿ? ಏನು ರಾಜ್ಯಕ್ಕೆ ಕೊಟ್ಟಿರುವಂಥದ್ದು? 1,35,000 ಲೀಡಲ್ಲಿ ನಿಮ್ಮನ್ನು ಗೆಲ್ಲಿಸಿದ್ದಾರೆ ಜನಗಳು. ಏನು ಸುಮ್ಮನೆ ಗೆಲ್ಸವ್ರ ಹೇಗೆ? ಏನು ಯೋಜನೆ ತರಲಿವಲ್ರಿ ನೀವು ಕರ್ನಾಟಕಕ್ಕೆ? ಹಿಂದಿನ MP smart ಸಿಟಿನ ತಪ್ಪಿಸಿದ್ದೇ ಹಿಂದಿನ MP. ಇಡೀ ರಾಜ್ಯದಲ್ಲಿ 9 ನಗರಗಳಿಗೆ ಸ್ಮಾರ್ಟ್ ಸಿಟಿ ಅಂತ ಅಳವಡಿಸ್ಕೊಂಡ್ರು, ಮೈಸೂರಿಗೆ ಬರಲೇ ಇಲ್ಲ. ನರ್ಮ್ ಯೋಜನೆ ಅಡಿ ನಾವು ಸರ್ಕಾರ UPA ಇದ್ದಾಗ ನರ್ಮ್ ಯೋಜನೆ ಬಂದಿತ್ತು 2009ರಲ್ಲಿ, 2,000 ಕೋಟಿ ಕೊಟ್ಟಿದ್ದ ಅಷ್ಟೇ. ಅದು ಬಿಟ್ಟರೆ ಇಲ್ಲಿವರೆಗೆ ಕೇಂದ್ರದಿಂದ ಒಂದು ಪೈಸಾ ಬರಲಿಲ್ಲ, ಒಂದೇ ಒಂದು ನಯಾ ಪೈಸಾ ತರುವಂಥ ಕೆಲಸವನ್ನು ಮಾಡಲೇ ಇಲ್ಲ. ಕಾರ್ಪೊರೇಟ್ ಟ್ಯಾಕ್ಸ್ನ ನೀವು 30% ಇದ್ದಿದ್ದು 22% ಇಳಿಸಿದ್ದೀರಾ, 8% ಕಮ್ಮಿ ಮಾಡಿದ್ದೀರಾ ಕಾರ್ಪೊರೇಟ್ ಟ್ಯಾಕ್ಸ್, ಕಾರ್ಪೊರೇಟ್ ಸಂಸ್ಥೆಗಳಿಗೆ. ಅವರಿಗೆ ಸುಮಾರು ಇಲ್ಲಿವರೆಗೆ 2014ರಿಂದ ಇಲ್ಲಿಯವರೆಗೆ ನೀವು ಅವರು ಸಾಲ ಮನ್ನಾ ಮಾಡಿರುವಂಥದ್ದು ಸುಮಾರು 16 ಲಕ್ಷ ಕೋಟಿ, 16 ಲಕ್ಷ ಕೋಟಿಯಷ್ಟು ಸಾಲ ನೀವು ಆ ಸಾಲ ಮನ್ನಾ ಮಾಡಿದ್ರಿ. ರೈತ ಸಾಲ ಎಲ್ಲರೂ ಒಂದು ಪೈಸಾ. ನಿಮ್ಮ ಸರ್ಕಾರ ರೈತರ ವಿರೋಧಿ ಸರ್ಕಾರ, SC ST ವಿರೋಧಿ ಸರ್ಕಾರ, ಯುವಕರ ವಿರೋಧಿ ಸರ್ಕಾರ. ಸೋಷಿಯಲ್ ಮೀಡಿಯಾ ಮೂಲಕ ಜನರನ್ನ ದಿಕ್ಕು ತಪ್ಪಿಸ್ತಾ ಇದ್ದೀರ ಅಷ್ಟೇ. ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿರೋದ್ರಿಂದ ನರೇಂದ್ರ ಮೋದಿಯವ್ರ ಫೋಟೋ ಹಾಕಿ ಡ್ಯಾನ್ಸ್ ಆಡಿಸುವಂಥ ಕೆಲಸವನ್ನು ಮಾಡಿ ಅದನ್ನು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬಿಡ್ತಾರೆ. ಪಾಪ ಯುವಕರು ಅದನ್ನು ನೋಡಿ ಖುಷಿ ಪಡ್ತಾವ್ರೆ ಅಷ್ಟೆ. ನರೇಂದ್ರ ಮೋದಿಯವರು ಎಲ್ಲ ಮಾಡೋದು ಯೋಗ ಆದಿಯಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಯೋಗ ನರೇಂದ್ರ ಮೋದಿಯವರು ಮಾಡ್ತಾ ಇರುವಂಥದ್ದು. ಓಹೋ, ಅವ್ರ ಬಾಡಿನ 360 ಡಿಗ್ರಿಯಲ್ಲಿ ಟರ್ನ್ ಮಾಡ್ತಾರೆ. ಅದು ಆರ್ಟಿಫಿಷಿಯಲ್ AI. ಅದನ್ನು ಓಹೋ ಪಾಪ ಯುವಕರು ಏನ್ರಿ ನರೇಂದ್ರ ಮೋದಿಯವರು ಬಾಡಿ ಬೆಂಡ್ ಮಾಡೋದು ಅಂತಾರೆ. ಯೋಗ. ಸೊ ಈ ಥರದ ವ್ಯವಸ್ಥೆನ ಇಟ್ಕೊಂಡು ಇಡೀ ದೇಶವನ್ನೇ ಹಾಳು ಮಾಡಿಬಿಟ್ಟಿದ್ದೀರಿ. ನಿನ್ನೆ ದಿವಸ ನಿಮ್ಮ ನಿಜವಾಗ್ಲೂ ನಿಮ್ಮ ಬಡ್ಜೆಟ್ಟು ಪೂರಕವಾಗಿದ್ದು ಅಭಿವೃದ್ಧಿ ಪರ ಇರುವಂಥದ್ದು ಆಗಿದ್ದಿದ್ದರೆ ಶೇರ್ ಮಾರ್ಕೆಟ್ ಯಾಕೆ ಕುಸ್ತೋಯ್ತು? ದಯಮಾಡಿ ಹೇಳಬೇಕು ನರೇಂದ್ರ ಮೋದಿ, ನಿರ್ಮಲಾ ಸೀತಾರಾಮನ್ ಅವರೇ. ನಿನ್ನೆ ದಿವಸ ಸೆನ್ಸೆಕ್ಸು 983 ಪಾಯಿಂಟ್ಸ್ ಕಮ್ಮಿ ಆಗೋಯ್ತು, ನಿಫ್ಟಿ 338 ಪಾಯಿಂಟ್ಸ್ ಕಮ್ಮಿ ಆಗೋಯ್ತು, 18%, 1.8%, 1.6%. ಇದು ನಿಮ್ಮದು ಬಡ್ಜೆಟ್ಟು ನಿಜವಾಗಲೂ ಅಭಿವೃದ್ಧಿ ಪರವಾಗಿರುವಂಥದ್ದು, ಪ್ರೋಗ್ರೆಸಿವ್ ಆಗಿರುವಂಥ ಬಡ್ಜೆಟ್ ಆಗಿದ್ದಿದ್ರೆ ಶೇರ್ ಮಾರ್ಕೆಟ್ ಯಾಕೆ ಬೀಳ್ತಿತ್ತು? ಬಿದ್ದೋಯ್ತು ಶೇರ್ ಮಾರ್ಕೆಟ್ ನಿನ್ನೆ ದಿವಸ. ತಾವು ಭಾಳ ರೀಸೆಂಟಾಗಿ ಮಾನ್ಯ ಮುಖ್ಯಮಂತ್ರಿಗಳು ಡೆಲ್ಲಿಗೆ ಹೋಗಿ ಎಲ್ಲ MPಗಳನ್ನು ಭೇಟಿ ಮಾಡಿ, ಒಂದು ಮೀಟಿಂಗ್ ಮಾಡಿ, ಎಲ್ಲ ಮಂತ್ರಿಗಳನ್ನು ಭೇಟಿ ಮಾಡಿ ಮೀಟಿಂಗ್ ಮಾಡಿ, ಆಮೇಲೆ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿ ಲಿಖಿತವಾಗಿ ಬಹಳ ಪ್ರಮುಖವಾಗಿ ನಮ್ಮ ರಾಜ್ಯಕ್ಕೆ ಏನಾಗಬೇಕು ಬಡ್ಜೆಟಲ್ಲಿ ಅಂತ ಕೊಟ್ಟಿದ್ದರು. ಏನು, ರಾಯಚೂರಿಗೆ All India Medical Science AIIMS, All India Institute of Medical Science ಕೊಡಬೇಕು, ಕಲ್ಯಾಣ ಕರ್ನಾಟಕ ಭಾಗಕ್ಕೆ ವಿಶೇಷ ಅನುದಾನ ಕೊಡಬೇಕು, ಮತ್ತೊಂದು ನಮ್ಮ ರಾಜ್ಯಕ್ಕೆ IIT ಕೊಡಬೇಕು ಅಂತ ಸಾಕಷ್ಟು ಬೇಡಿಕೆಗಳನ್ನು ಇಟ್ಟಿದ್ದು. ಆಮೇಲೆ ನೀವು ಘೋಷಣೆ ಮಾಡಿರುವಂಥ ವ್ಯವಸ್ಥೆ ಏನಿತ್ತು, ನೀವೇ ಘೋಷಣೆ ಮಾಡ್ಕೊಂಡಿದ್ರಿ, ನಾವು ಹೇಳಿದ್ದಲ್ಲ, ನೀವೇ ಘೋಷಣೆ ಮಾಡ್ಕೊಂಡಿದ್ರಿ. ಬೆಂಗಳೂರು ಉಪನಗರ ರೈಲ್ವೆ ಯೋಜನೆ ಕರ್ನಾಟಕಕ್ಕೆ ಲಾಸ್ಟ್ ಬಜೆಟಲ್ಲಿ ಘೋಷಣೆ ಆಗಿದ್ದು, ಈ ಸರಿ ಎಲ್ಲಿ ಒಂದು ಪೈಸಾನೂ ಕೊಟ್ಟಿಲ್ವಲ್ಲ. ಕೊಟ್ಟಿರೋದೇನೋ ನೋಡಿ, ಇದು ಏನಿದು ಚೊಂಬು ಚೊಂಬು. ಕೊಳ್ಳೇಗಾಲ ಕೇರಳ ಸಂಪರ್ಕಿಸುವ ಹೈವೇ 766 ಹೆದ್ದಾರಿ ಅಗಲೀಕರಣ ಘೋಷಣೆ ಮಾಡ್ಕೊಂಡಿದ್ರಿ, ಈ ಬಡ್ಜೆಟಲ್ಲಿ ಇಲ್ಲ. ಎಲೆಕ್ಷನ್ ಟೈಮಲ್ಲಿ ಘೋಷಣೆ ಮಾಡ್ಕೊಂಡಿದ್ರ ನೀವು. ಬೆಂಗಳೂರು ಮಹತ್ವಾಕಾಂಕ್ಷಿ 60 ಕಿಲೋಮೀಟ್ರ್ ಉದ್ದದ ಸುರಂಗ ಮಾರ್ಗ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದ್ರಿ, ಕೊಟ್ಟಿದ್ದ ಚೊಂಬು. ಬೆಂಗಳೂರು ಹೆಬ್ಬಾಳ ಸರ್ಜಾಪುರ 37 ಕಿಲೋಮೀಟರ್ ಕಾರಿಡಾರ್ ಯೋಜನೆ ಅಂತ ಘೋಷಣೆ ಮಾಡ್ಕೊಂಡಿದ್ರಿ, ಪೈಸಾ ಕೊಡಲಿಲ್ಲ, ಇದರಲ್ಲಿ ಇಲ್ಲ, ಬಡ್ಜೆಟಲ್ಲಿ ಇಲ್ಲ. ರಾಯಚೂರಲ್ಲಿ ಏಮ್ಸು ಇಲ್ಲ. 15,000 ಕೋಟಿ ಅನುದಾನ ಮೆಟ್ರೋಗೆ ಬೇಕಾಗಿರುವಂಥದ್ದು ಕೊಡ್ತೀವಿ ಅಂತ ನಿಮ್ಮ ಪ್ರಹ್ಲಾದ್ ಜೋಶಿ ಸುಳ್ಳು ಹೇಳೋದ್ರಲ್ಲಿ PhD ಮಾಡಿರುವಂಥ ಪ್ರಹ್ಲಾದ್ ಜೋಶಿ ಅವರು ಹೇಳ್ಕೊಂಡಿದ್ರು, ಅದು ಇಲ್ಲ. ಮೆಟ್ರೋ ಮೂರನೇ ಹಂತ ಅದು ಇಲ್ಲ, ಬೆಂಗಳೂರು ಮೆಟ್ರೋ. ಆಮೇಲೆ ಹಿಂದೆ ಪಾಪ ಇವರು ಪ್ರತಾಪ್ ಸಿಂಹ ಅವರಿದ್ದಾಗ ಮೈಸೂರಿಗೂ ಮೆಟ್ರೋ ತರ್ತೀವಿ ಅಂತ ಹೇಳ್ಕೊಂಡಿದ್ರು, ಅದು ಇಲ್ಲ. ಭದ್ರಾ ಮೇಲ್ದಂಡೆಗೆ 5,300 ಕೋಟಿ ಕೊಡ್ತೀನಿ ಅಂದಿದ್ರು, ಅದು ಈ ಬಡ್ಜೆಟಲ್ಲಿ ಇಲ್ಲ. ಮೇಕೆದಾಟು ಯೋಜನೆ ಮಾತೇ ಇಲ್ಲ. ಇವಿಷ್ಟೂ ನಮ್ಮ ಬೇಡಿಕೆಗಳಾಗಿದ್ದು. ಮತ್ತೆ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು ರೈಟಿಂಗಲ್ಲಿ ಮುಖ್ಯಮಂತ್ರಿಗಳಿಗೆ ಕೊಟ್ಬಿಟ್ಟು ಬಂದಿದ್ದರು, ಏನೂ ಆಗಲಿಲ್ಲ. ಕೊನೆಯಲ್ಲಿ ದಯಮಾಡಿ ಜನಸಾಮಾನ್ಯರು, ಮೈಸೂರವರು, ಕರ್ನಾಟಕದವರು ಏನೋ ಪಾಪ ಪ್ರೆಜುಡಿಸ್ ಮೈಂಡ್ ಇಟ್ಕೊಂಡು ಓಟ್ ಹಾಕುವಂಥದ್ದು ಬೇಡಿ. ನಿಮ್ಮ ರಾಜ್ಯ ಅಭಿವೃದ್ಧಿ ಆಗಬೇಕು, ನೀವೆಲ್ಲ ನಿಮ್ಮ ಮಕ್ಕಳುಗಳು ಕೆಲಸ ಸಿಗಬೇಕು, ನಮ್ಮ ದೇಶ ಅಭಿವೃದ್ಧಿ ಆಗಬೇಕು, ಸುಳ್ಳುಗಳ ಮೂಲಕ ಅಧಿಕಾರವನ್ನು ಹಿಡಿಲೇಬೇಕು ಅನ್ನುವಂಥದ್ದು ಪಣ ತೊಟ್ಟಿರುವಂಥ ಪಕ್ಷಕ್ಕೆ ದಯಮಾಡಿ ಬೆಂಬಲಿಸುವಂಥದ್ದು ವಿಚಾರದಲ್ಲಿ ನೀವು ಯೋಚನೆ ಮಾಡಬೇಕು. ಜಾತಿ ಆಧಾರದ ಮೇರೆಗೆ ಓಟ್ ಹಾಕುವಂಥ ದಯಮಾಡಿ ನಿಲ್ಲಿಸಬೇಕು ಅಂತ ನಿಮ್ಮಲ್ಲಿ ನಾನು ಮನವಿ ಮಾಡ್ಕೋತೀನಿ. ರಾಜ್ಯಕ್ಕೆ ಇವತ್ತು ನೀವು ದಯಮಾಡಿ ಕೇಳಿ, ಯಾವುದಾದ್ರು 1 ರೂಪಾಯಿ ಯೋಜನೆ BJP ಮುಖಂಡರುಗಳಿಗೆ ಫೇಸೇ ಇಲ್ಲ, ಮುಖವೇ ಇಲ್ಲ. ಇಡೀ ದೇಶದಲ್ಲಿ 2 ರಾಜ್ಯಗಳಿಗೆ ಬಿಟ್ಟರೆ ಬೇರೆ ಯಾವ ರಾಜ್ಯಗಳಿಗೂ 5 ಪೈಸಾ ಇಲ್ಲ. ಇಡೀ ಸೌತ್ ಇಂಡಿಯಾಗೆ ಇಲ್ಲ. ಸೌತ್ ಇಂಡಿಯಾ ನಿಮ್ಮ ವಿರುದ್ಧ ಓಟ್ ಹಾಕ್ತಾರೆ ಅನ್ನುವಂಥದ್ದು ಏಕೈಕ ಉದ್ದೇಶ. ಆಯಿತು, ತಮಿಳುನಾಡು ಕೊಡಲಿಲ್ಲ, ಕೇರಳ ಕೊಡಲಿಲ್ಲ, ಆಂಧ್ರ ಕೊಡಲಿಲ್ಲ, ಆಂಧ್ರಾಗ ಏನೋ ಕೊಟ್ಟಿದ್ರಿ, ತೆಲಂಗಾಣ ಕೊಡಲಿಲ್ಲ, ಪಾಂಡಿಚೇರಿ ಕೊಡಲಿಲ್ಲ, ಬಿಟ್ಬಿಡಿ. ಕರ್ನಾಟಕದಿಂದ ನಿಮ್ಗೆ 19 ಜನ MP ಗಳನ್ನ ಗೆಲ್ಸಿ ಕಳಿಸಿದೀವಲ್ಲ ನಾವು. ಯಾವ್ದು ಒಬ್ಬ MP ಮಾತಾಡುವಂಥದ್ದು ಆಗ್ತಾ ಇದೆಯಾ? ಯಾರು ವಿಶ್ವೇಶ್ವರ ಹೆಗ್ಡೆ ಕಾಗೇರಿ ಅಲ್ಲಿ ಪಾರ್ಲಿಮೆಂಟಲ್ಲಿ ಹೋಗಿ ಇದು ಯಾವುದು ಹಗರಣ ಅಂತ ಮಾತಾಡೋದು ಮೂಡ ಬಗ್ಗೆ. ನಿಮ್ಮ ಹಗರಣಗಳ ಬಗ್ಗೆ ಹೇಳಿ ಸ್ವಾಮಿ, ಇಡೀ ದೇಶನೇ ನುಂಗಿ ನೀರು ಕುಡಿತಾ ಇದ್ದೀರಲ್ಲ. ಕಾರ್ಪೊರೇಟ್ ಇಂಡೈರೆಕ್ಟಾಗಿ high level corruption, high level ಕಳ್ತನ ನಿಮ್ಮದು BJPಯವ್ರದ್ದು. ಹೈ ಲೆವೆಲ್ ಕಳ್ತನ ಗೊತ್ತೇ ಆಗಬಾರ್ದು. ಬ್ಯಾಂಕಲ್ಲಿ ದುಡ್ಡಿಟ್ಟರೆ,
ಹೈಟೆಕ್.
ನಿಮ್ಗೆ ದಯಮಾಡಿ ನೀವು ಬ್ಯಾಲೆನ್ಸ್ ಶೀಟ್ ತೆಗೆದು ನೋಡಿ, ಒಂದು ವರ್ಷದಲ್ಲಿ ಜೋಶಿ ಅವರಿಗೆ ರಾಜ್ಯದ 5 ಮಂತ್ರಿಗಳಿದ್ದಾರೆ, ನಾಚಿಕೆ ಆಗಬೇಕು. ಇವರೆಲ್ಲರಿಗೂ ನಾಚಿಕೆ ಆಗಬೇಕು. ನರೇಂದ್ರ ಮೋದಿಯವರು ಪ್ರೈಮ್ ಮಿನಿಸ್ಟರ್ ಆದಮೇಲೆ BJP ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ 2014ರಿಂದ ಇಲ್ಲಿವರೆಗೆ ದೇಶದ ಮೇಲೆ ಮಾಡಿರುವಂಥ ಸಾಲ 183 ಲಕ್ಷ ಕೋಟಿ.
ನಾನು
183 ಲಕ್ಷ ಕೋಟಿ. 10 ವರ್ಷಗಳ ಅವಧಿಯಲ್ಲಿ ಸಾಲ ಮಾಡಿರುವಂಥದ್ದು 183 ಲಕ್ಷ ಕೋಟಿ. ಮನಮೋಹನ್ ಸಿಂಗ್ ಅವರು ಬಿಟ್ಟು ಹೋಗುವ ಸಂದರ್ಭದಲ್ಲಿ ಇಡೀ ದೇಶದ ಮೇಲೆ 1947ರಿಂದ 2024 ಮಾರ್ಚ್ ತಿಂಗಳವರೆಗೂ ಇದ್ದಂಥ ಸಾಲ ಮಾಡಿದ್ದಂಥದ್ದು 2014 ಮಾರ್ಚ್ ತಿಂಗಳವರೆಗೂ ಮಾಡಿದ್ದಂಥ ಸಾಲ ಸುಮಾರು 67 ವರ್ಷಗಳ ಅವಧಿನಲ್ಲಿ ಈ ದೇಶವನ್ನು ಕಟ್ಟುವಂಥದ್ದಕ್ಕೆ ಮಾಡಿದ್ದಂಥ ಸಾಲ ಕಾಂಗ್ರೆಸ್ ಪಕ್ಷದ ಆಡಳಿತ ಅವಧಿಯಲ್ಲಿ ಮತ್ತು ಇತರ ಪಕ್ಷಗಳ ಆಡಳಿತ ಅವಧಿಯಲ್ಲಿ ಬರೀ 53 ಲಕ್ಷ ಕೋಟಿ.
14, 2014.
53 ಲಕ್ಷ ಕೋಟಿ 67 ವರ್ಷದಲ್ಲಿ ಮಾಡಿದಂಥ ಸಾಲ ದೇಶವನ್ನು ಕಟ್ಟುವಂಥದ್ದಕ್ಕೆ. ಕಳೆದ 10 ವರ್ಷಗಳ ನರೇಂದ್ರ ಮೋದಿಯವರು ದೇಶನ ಪಲ್ಟಾಯಿಸ್ಬಿಡೋದಕ್ಕೆ 183 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ಈ ಸಾರಿ ಈ ಸಾಲಿನ 8 ತಿಂಗಳ ಅವಧಿಗೆ 14 ಲಕ್ಷ ಸಾಲ ಮಾಡ್ತೀವಿ ಅಂತ ಘೋಷಣೆ ಮಾಡ್ಕೊಂಡವ್ರೆ.
ಏನು BJP ಮುಖಂಡರುಗಳು ಕರ್ನಾಟಕದಲ್ಲೂ ಅದೇ ರೀತಿ 5.5 ಲಕ್ಷ ಸಾಲ ಕೋಟಿ, 5.5 ಲಕ್ಷ ಕೋಟಿಯಷ್ಟು ಸಾಲ ಮಾಡಿ ಹೋಗಿದ್ದಂಥ ಬೊಮ್ಮಾಯಿ ಅವರಿಗೆ ಮತ್ತು BJP ಮುಖಂಡರುಗಳು ಸಿದ್ದರಾಮಯ್ಯನವರ ಬಡ್ಜೆಟನ್ನು ಅಣಕಿಸುವಂಥ ಕೆಲಸವನ್ನು ಏನು ಮಾಡ್ತಾ ಇದ್ದಾರೆ, ಸಾಲ ಮಾಡಿದ್ದೇ ದೊಡ್ಡ ಸಾಧನೆ ಅಂತ ಏನು ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಮಾಡಿದ್ದಂಥ ಸಾಲ ಅಲ್ಲ ಇದು. ಸಿದ್ದರಾಮಯ್ಯನವರು ಸಾಲ ಮಾಡಿದ್ದೇ ಇಲ್ಲ. ಅವರ ಪೀರಿಯಡಲ್ಲಿ ಬರೀ 1,30,000 ಕೋಟಿಯಷ್ಟು ಸಾಲ ಮಾಡಿದ್ದು. BJPಯವರ ಅವಧಿನಲ್ಲಿ ಬರೀ 4 ವರ್ಷಕ್ಕೆ 3 ಲಕ್ಷ ಕೋಟಿ ಸಾಲ ಮಾಡಿದ್ದು. ಕುಮಾರಸ್ವಾಮಿಯವರು 1 ಲಕ್ಷ ಚಿಲ್ಲರೆ ಸಾಲ ಮಾಡಿದ್ದು ಬರೀ 14 ತಿಂಗಳಿಗೆ. ಇದು ಇವರ ಸಾಧನೆ. ಇನ್ನೊಂದು ದುರಂತ ಏನು ಅಂದರೆ, ಕರ್ನಾಟಕದಲ್ಲಿ ಪ್ರಮುಖವಾಗಿ ಯಾವುದಾದ್ರು ಒಂದು ಕಾರ್ಯಕ್ರಮ, ಒಂದು ಯೋಜನೆ ಕರ್ನಾಟಕ ರಾಜ್ಯದಿಂದ ಪ್ರತಿ ವರ್ಷ ನಾವು ಕಲೆಕ್ಟ್ ಮಾಡಿ ಎಲ್ಲ ವಿಧಗಳ ಟ್ಯಾಕ್ಸು ಏನು ಒಂದು 8ರಿಂದ 10 ವಿಧ ಟ್ಯಾಕ್ಸನ್ನು ನಾವು ಹಾಕ್ತಾ ಇದ್ದೀವಿ. ಈ ಟ್ಯಾಕ್ಸು ಕೇಂದ್ರಕ್ಕೆ ಹೋಗ್ತಾ ಇರುವಂಥದ್ದು ಅಮೌಂಟು 4.5 ಲಕ್ಷ ಕೋಟಿ. ವಾರ್ಷಿಕವಾಗಿ 4.5 ಲಕ್ಷ ಕೋಟಿಯಷ್ಟು ನಾವು ಟ್ಯಾಕ್ಸ್ನ ಕಲೆಕ್ಟ್ ಮಾಡಿ ಕೇಂದ್ರಕ್ಕೆ ಕಳಿಸ್ತಾ ಇದ್ದೀವಿ. ಒಂದೇ ಒಂದು ಯೋಜನೆ, ಒಂದೇ ಒಂದು ಯೋಜನೆ, ಅಟ್ಲೀಸ್ಟ್ ಒಂದು 10 ಕೋಟಿ ಯೋಜನೆ, 5 ಕೋಟಿ ಯೋಜನೆ, 1 ಕೋಟಿ ಯೋಜನೆ ಆದರೂ ಕೊಡುವಂಥ ಸೌಜನ್ಯ ನಿಮಗಿಲ್ಲ ಅಂದರೆ ನೀವೇನು ಕೇಂದ್ರದಲ್ಲಿ ಸರ್ಕಾರ ನಡೆಸ್ತೀವಿ? ಕುರ್ಚಿ ಬಚಾವೋ ಬಜೆಟ್ ಇದು. ಕುರ್ಚಿನ ಉಳಿಸ್ಕೊಳ್ಳುವಂಥದಕ್ಕೆ ಮಾಡಿರುವಂಥ, ಮಂಡನೆ ಮಾಡಿರುವಂಥ ಒಂದು ಬಡ್ಜೆಟ್ ಇದು. ನರೇಂದ್ರ ಮೋದಿಯವರು ಅವ್ರು ಉಳ್ಕೊಬೇಕು ಮುಖ್ಯಮಂತ್ರಿ, ಪ್ರೈಮ್ ಮಿನಿಸ್ಟರ್ ಆಗಿ. ಅದಕ್ಕೆ Andhra prime minister Chandrababu Naidu, Bihar chief minister Nitish Kumar ಅವ್ರನ್ನ ಓಲೈಸುವಂಥದ್ದಕ್ಕೆ ಎರಡು ರಾಜ್ಯಗಳಿಗೂ ಕೊಟ್ಟಿರುವಂಥ ಅನುದಾನ, ಇವ್ರಿಗೊಂದು ಸಾಲ ಗೀಲೆಲ್ಲ ಸೇರಿಸಿ ಇವ್ರಿಗೊಂದು 30,000 ಕೋಟಿ ಕೊಟ್ಟವರು, ಅವ್ರಿಗೊಂದು 30,000 ಕೋಟಿ ಅಂತ ಅನೌನ್ಸ್ ಮಾಡಿದ್ದಾರೆ. ಅದು ಮೂಗಿಗೆ ತುಪ್ಪ ಸವರುವಂಥದ್ದು ಅಷ್ಟೇ, ಅದು ನಿಜವಾಗಲೂ ಕ್ಯಾಶ್ ಫ್ಲೋ ಆಗೋದಿಲ್ಲ. ಇದು ಭಾಳ ಸ್ಪಷ್ಟವಾಗಿದೆ. ಕೆಲವು ಭಾಳ ಪ್ರಮುಖವಾದಂಥ ವಿಚಾರಗಳನ್ನು ನಾನು ಪಟ್ಟಿ ಮಾಡಿದ್ದೀನಿ, ಒಂದೊಂದು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ, ಕುಮಾರಸ್ವಾಮಿಯವರಿಗೆ ಒಂದು ಒಳ್ಳೆ ಖಾತೆಯನ್ನು ಕೊಟ್ಟಿದ್ದಾರೆ, ಹೆವಿ ಇಂಡಸ್ಟ್ರಿ ಪ್ಲಸ್ ಸ್ಟೀಲು. ಕುಮಾರಸ್ವಾಮಿಯವರೇ, ರಾಜ್ಯಕ್ಕೆ ಬರ್ತೀರಿ, ಸಿದ್ದರಾಮಯ್ಯನವ್ರನ್ನ ಬೈತೀರಿ, DK ಶಿವಕುಮಾರ್ನ ಬೈತೀರಿ, ಸುಳ್ಳು ಹೇಳ್ತೀರಿ, ಹಿಟ್ ಆ್ಯಂಡ್ ರನ್ ಸ್ಟೇಟ್ಮೆಂಟ್ ಮಾಡಿ ಜಾಗ ಖಾಲಿ ಮಾಡುವಂಥ ಕೆಲಸ ಅಷ್ಟೇ ಮಾಡ್ತಾಯಿದ್ದೀರಿ. ನಿಮ್ಮ ಪೋರ್ಟ್ಫೋಲಿಯೋ ಇದೆಯಲ್ಲ, ಹೆವಿ ಇಂಡಸ್ಟ್ರೀಸು ಮತ್ತು ಉಕ್ಕು, ಯಾವುದಾದ್ರು ಇಂಡಸ್ಟ್ರಿಯಲ್ ಕಾರಿಡಾರ್, ಒಂದೇ ಒಂದು ಇಂಡಸ್ಟ್ರಿಯಲ್ ಕಾರಿಡಾರ್ ಕರ್ನಾಟಕಕ್ಕೆ, ಒಂದೇ ಒಂದು ಇಂಡಸ್ಟ್ರಿಯಲ್ ಕಾರಿಡಾರ್, ಇಂಡಸ್ಟ್ರಿಯಲ್ ಡೆವಲಪ್, ಇಂಡಸ್ಟ್ರಿಗೆ ಸಂಬಂಧಪಟ್ಟಿರುವಂಥ ಒಂದು ರೂಪಾಯಿ ಏನಾದರೂ ತಗೊಂಬಂದಿದ್ದೀರಾ ಕುಮಾರಸ್ವಾಮಿಯವರೇ? ನಿಜವಾಗಲೂ ನಿಮ್ಮ ನೈತಿಕತೆ ಇದ್ದರೆ ನೀವು ಕಂಟಿನ್ಯೂ ಆಗಬಾರ್ದು, ಕೈಗಾರಿಕಾ ಮಂತ್ರಿಯಾಗಿ ಕಂಟಿನ್ಯೂ ಆಗಬಾರ್ದು. 2,60,000 ಲೀಡಲ್ಲಿ ಗೆಲ್ಸೋದಿಲ್ಲ ಮಂಡ್ಯಾಗಾದರೂ ತರುವಂಥ ಕೆಲಸವನ್ನು ಮಾಡಬೇಕಾಯ್ತಲ್ಲ ಅಟ್ಲೀಸ್ಟು. ಯಾವುದೋ ಒಂದು 4 ಶೆಡ್ ನಿರ್ಮಾಣ ಮಾಡುವಂಥದ್ದಕ್ಕಾದ್ರು ಅಟ್ಲೀಸ್ಟ್ ಒಂದು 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 10 ಲಕ್ಷ ರೂಪಾಯಿ ಆದರೂ ಕೊಡುವಂಥ ಕೆಲಸವನ್ನು ಮಾಡ್ಬೋದಾಗಿತ್ತಲ್ಲ ನೀವು. ಎಲ್ಲಿ ಮಾಡಿದ್ರಿ? ಏನಾದರೂ ಮಾನ ಮರ್ಯಾದೆ ಇದ್ದರೆ ಮಾಧ್ಯಮದ ಮುಂದೆ ಬಂದು ದಯಮಾಡಿ ಮಾತಾಡಿ. ಒಂದು ಕಾರ್ಯಕ್ರಮ, ಒಂದೇ ಒಂದು ಕಾರ್ಯಕ್ರಮ ತರಲಿಲ್ಲ. ಇಂಡಸ್ಟ್ರಿಯಲ್ ಕಾರಿಡಾರ್ ಅಂತ ಊರೆಲ್ಲ ಹೇಳ್ಕೊಂತಿರ್ತೀರಿ, ಹೈದರಾಬಾದು ಮತ್ತು ಬೆಂಗಳೂರು ಇಂಡಸ್ಟ್ರಿಯಲ್ ಕಾರಿಡಾರ್ ಅಂತೀರಿ. ಬೆಂಗಳೂರು ಅಪ್ ಟು ಚಿಕ್ಕಬಳ್ಳಾಪುರವರೆಗೂ ಇಂಡಸ್ಟ್ರಿಯಲ್ಲಿ ಡೆವಲಪ್ ಆಗಿದೆ. ಮತ್ತು ಇಂಡಸ್ಟ್ರಿ ಡೆವಲಪ್ ಮಾಡುವಂಥದ್ದು ನಮ್ಮಲ್ಲಿ ಯಾವುದು ಭೂಮಿ ಇಲ್ಲ. ದೇವನಹಳ್ಳಿವರೆಗೂ ಇಂಡಸ್ಟ್ರಿಯಲ್ ಎಸ್ಟೇಟ್ ಬಂದ್ಬಿಟ್ಟಿದೆ. ಅದೇನಿದ್ರು ಆಂಧ್ರದವ್ರಿಗೆ ಅನುಕೂಲ ಆಗುತ್ತೆ ಹೊರತು ನಮಗಲ್ಲ. ನೀವೇನಿದ್ರು ಆಂಧ್ರ ಬಾರ್ಡ್ರ್ವರೆಗೂ ಹೇಳ್ಬೇಕಾಗಿತ್ತು ಅಷ್ಟೇ, ಹೈದರಾಬಾದ್ ಟು ಆಂಧ್ರ ಬಾರ್ಡ್ರ್ವರೆಗೂ. ಬೆಂಗಳೂರವ್ರನ್ನ ಯಾಕೆ ಸೇರಿಸ್ತೀರಿ? ಬೆಂಗಳೂರಿಗೆ ಎಲ್ಲಿದೆ ಜಾಗ? ಇಂಡಸ್ಟ್ರಿಯಲ್ ಕಾರಿಡಾರ್ ಮಾಡುವಂಥ ಅದನ್ನು ಘೋಷಣೆ ಮಾಡ್ಕೊಂಡಿದ್ದೀರಿ ಅಷ್ಟೇ. ಇದು ಕರ್ನಾಟಕ ಮಾತ್ರ ಅಲ್ಲ, ಇವನ್ ಆಂಧ್ರಾಗೂ ಅಷ್ಟೇ 15,000 ಕೋಟಿ ಅಮರಾವತಿ ರಾಜಧಾನಿಯನ್ನು ಡೆವಲಪ್ ಮಾಡ್ತೀವಿ ಅಂತ ಏನು ಹೇಳ್ಕೊಂಡವ್ರೆ, ಅದು ಎಕ್ಸ್ಟರ್ನಲ್ ಏಡೆಡ್ ಪ್ರೋಗ್ರಾಮ್. ಅದು ಎಕ್ಸ್ಟರ್ನಲ್ ಏಡೆಡ್ ಪ್ರೋಗ್ರಾಮ್ ಅಂದರೆ ಇದೇನು ಅಷ್ಟೊಂದು ಉಪಯೋಗಕ್ಕೆ ಬರಲ್ಲ. ಸಾಲ ತಗೊಂಡು ನೀವು ಡೆವಲಪ್ ಮಾಡಬೇಕು. ವರ್ಲ್ಡ್ ಬ್ಯಾಂಕಿಂದ ಸಾಲ ತಗೊಂಡು ಡೆವಲಪ್ಮೆಂಟ್ ಮಾಡುವಂಥ ಒಂದು ಕಾರ್ಯಕ್ರಮ 15,000 ಕೋಟಿ. ಆಂಧ್ರ ಪ್ರದೇಶ್ ಚೀಫ್ ಮಿನಿಸ್ಟರ್ ಅರ್ಥ ಮಾಡ್ಕೋಬೇಕು. ಅದು ಯಾವಾಗ ಅರ್ಥ ಆಗುತ್ತಾ? ಮೋಸ್ಟ್ಲಿ ಈ ವರ್ಷದ ಅಂತಿಮದಲ್ಲಿ ನಿಮ್ಗೆ ಅರ್ಥ ಆಗುತ್ತೆ ಅಂತ ಅನ್ಕೊಂಡಿದ್ದೀವಿ ನಾವು. ಬಹುತೇಕ ನಿಮ್ಮ ಬಡ್ಜೆಟ್ಟಲ್ಲಿ ನಾವು ನಿಮಗೆ ಅಭಿನಂದನೆ ಸಲ್ಲಿಸ್ತೀವಿ ನರೇಂದ್ರ ಮೋದಿಯವರಿಗೆ. ನಾವು ಏನು ನಮ್ಮ ಪ್ರಣಾಳಿಕೆಯಲ್ಲಿ 2024ರ ಪ್ರಣಾಳಿಕೆಯಲ್ಲಿ, ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ಏನೋ ಒಂದಷ್ಟು ಯೋಜನೆಗಳನ್ನ ಘೋಷಣೆ ಮಾಡಿದರೆ ಅದನ್ನ ಹಂಗೆ ಕಾಪಿ ಪೇಸ್ಟ್ ಮಾಡ್ಕೊಂಡಿದ್ದೀರಿ. ನಮ್ಮ ಪ್ರಣಾಳಿಕೆ ಪುಟ ನಂಬರ್ 11ರಲ್ಲಿ ಯುವಕರಿಗೆ ಉದ್ಯೋಗದ ಜೊತೆಗೆ ಶಿಷ್ಯ ವೇತನ ನೀಡುವ ಯೋಜನೆಯನ್ನು ನಿರ್ಮಲಾ ಸೀತಾರಾಮನ್ ಘೋಷಣೆ ಮಾಡಿದ್ದಾರೆ. ನಮ್ದದು ನಾವು ಘೋಷಣೆ ಮಾಡಿದ್ವಿ. ಅಪ್ರೆಂಟಿಸ್ ಟ್ರೈನಿಂಗ್ ಯುವಕರಿಗೆ immediately after the graduation apprentice training ಕೊಟ್ಟು, ಕೊಡುವಂಥ ಸಂದರ್ಭದಲ್ಲಿ, ಟ್ರೈನಿಂಗ್ ಕೊಡುವ ಸಂದರ್ಭದಲ್ಲಿ ವಾರ್ಷಿಕವಾಗಿ 1 ಲಕ್ಷ ರೂಪಾಯಿ ಸ್ಟೈಫಂಡ್ ಕೊಡ್ತೀವಿ ಅಂತ ಘೋಷಣೆ ಮಾಡ್ಕೊಂಡಿದ್ದೀವಿ. ಅದನ್ನು ನೀವು ನಿಮ್ಮ ಬಡ್ಜೆಟಲ್ಲಿ ಘೋಷಣೆ ಮಾಡಿದ್ದೀರಿ, ಗುಡ್, ಸ್ವಾಗತ ಮಾಡ್ತೀವಿ.
ನೀವು ಹೇಳ್ಕೊಂಡಿದ್ರಿ ಎಂಥ ದುರಂತ, ಯಾವ ರೀತಿ ಜನಗಳಿಗೆ ಮೋಸ ಮಾಡ್ತೀರಿ ಅನ್ನುವಂಥದ್ದಕ್ಕೆ ನನಗೊಂದು ಚಿಕ್ಕ ಉದಾಹರಣೆ ನಿಮಗೆ ಕೊಡ್ತೀನಿ. ಪ್ರೈಮ್ ಮಿನಿಸ್ಟರ್ ಆವಾಸ್ ಯೋಜನೆ, ಪ್ರೈಮ್ ಮಿನಿಸ್ಟರ್ ಆವಾಸ್ ಯೋಜನೆಯಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಮನೆ ಕಟ್ಟುವಂಥದ್ದಕ್ಕೆ ನೀವು ಕೊಡುವಂಥ ಅನುದಾನ 72,000 ರೂಪಾಯಿ. ರಾಜ್ಯ ಸರ್ಕಾರ ಕೊಡಬೇಕಾಗಿರುವಂಥದ್ದು 1,03,000, ಒಟ್ಟು 5,000 ರೂಪಾಯಿ. ನೀವು ಕೊಡುವಂಥದ್ದು ಬರೀ 72,000, ನಾವು ಕೊಡಬೇಕಾಗಿರುವಂಥದ್ದು 1,03,000, 1,75,000 ಆಯಿತು. 1,75,000ಕ್ಕೆ ನೀವು 18% GST ಹಾಕಿ ಅದರಿಂದ 32,000 ರೂಪಾಯಿ ವಾಪಸ್ ತಗೋತೀರ. 18% GST ಅಂದರೆ 32,000 ರೂಪಾಯಿ ಆಯಿತು. 32,000 ರೂಪಾಯಿ ಕಿತ್ಕೋತೀರ ಅವ್ರ ಹತ್ರ. ಹಂಗೆ ನೀವು ಕೊಟ್ಟಿರೋದೆಷ್ಟು? 1,75,000ದಲ್ಲಿ 32,000 ರೂಪಾಯಿ ವಾಪಸ್ ತಗೋತೀರ. ನೀವು ಕೊಟ್ಟಿರೋದು 72,000, ನೀವು ಕೊಡ್ತಾ ಇರುವಂಥದ್ದು 38,000, 39,000 ದುಡ್ಡು ಕೊಟ್ಬಿಟ್ಟು ಪ್ರೈಮ್ ಮಿನಿಸ್ಟರ್ ಆವಾಸ್ ಯೋಜನೆ, ಪ್ರೈಮ್ ಮಿನಿಸ್ಟ್ರು ನರೇಂದ್ರ ಮೋದಿ ಫೋಟೋ ಮಾತ್ರ ಇರುತ್ತಲ್ಲಿ, ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳ ಫೋಟೋ ಇರಲ್ಲ. ಇದು ಈ ರೀತಿ ನೀವು ಜನಗಳನ್ನ ಮೋಸ ಮಾಡುವಂಥ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವ್ರ ಬಗ್ಗೆ ಮತ್ತು ಅಲ್ಪಸಂಖ್ಯಾತರ ಬಗ್ಗೆ ಏನು ಓಹೋ ಹೋ, ಆರ್ ಅಶೋಕ್ ಅವರೇ ಎಲ್ಲೋ ಕಾಣ್ತಾನೆ ಇಲ್ಲ, CT Ravi ಅವರೇ ಎಲ್ಲೋ ಕಾಣ್ತಾನೆ ಇಲ್ಲ, ಯತ್ನಾಳ್ ಅವರೇ ನೀವು ಮಾತಾಡಬೇಕು ದಯಮಾಡಿ. ಇಡೀ ದೇಶದಲ್ಲಿ ನೀವು ಬಡ್ಜೆಟ್ ಅಲೋಕೇಶನ್ ಇಯರ್ ಮಾರ್ಕ್ ಮಾಡಿರೋದು ಬರೀ 56,000 ಕೋಟಿ. Population of SC ST and Muslims. Muslims ಬಿಟ್ಬಿಡಿ, ಮುಸ್ಲಿಮ್ಸ್ಗೆ ಏನು ಮಾಡಲ್ಲ ನೀವು, ಬರೀ SC STನೇ ತಗೊಳ್ಳಿ. ಮುಸ್ಲಿಮ್ಸ್ ಈ ದೇಶದ ಪ್ರಜೆಗಳೇ ಅಲ್ಲ ಅಂತ ಹೊರತುಪಡಿಸಿದ್ದೀರಿ ನೀವು. ಅವ್ರಿಗೆ ನಾವೇನು ಕೊಡಲ್ಲ ಅಂತ ನೋಡಿ ಘೋಷಣೆ ಮಾಡ್ಕೊಂಡಿದ್ದೀರಾ. ಇರಲಿ, ನಾವು ಮಾಡ್ತೀವಿ, ನಾವು ಬಂದಮೇಲೆ ಮಾಡ್ತೀವಿ. ಏನೇನು ಮಿಸ್ ಮಾಡ್ಕೊಂಡಿದ್ದಾರೆ ಮುಸ್ಲಿಂ ಸಮುದಾಯದವರು, ಕ್ರಿಶ್ಚಿಯನ್ ಸಮುದಾಯದವರು, ಅವ್ರಿಗೆಲ್ರಿಗೂ ನಾವು ಕೊಡುವಂಥದ್ದು ಸಾಲದ, ಆಮೇಲೆ ಬಡ್ಡಿ ಸಮೇತ ಅವರಿಗೆ ತೀರಿಸುವಂಥ ಕೆಲಸವನ್ನು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಮಾಡುತ್ತದೆ. SC ST ವಿಚಾರದಲ್ಲಿ ನೀವು ಏನು ನಿಲುವನ್ನು ಹೇಳಿದ್ದೀರಿ, ನಿಲುವನ್ನು ತಡ್ಕೊಂಡಿದ್ದೀರಿ, ಬರೀ 56,000 ಕೋಟಿ. ಮನಮೋಹನ್ ಸಿಂಗ್ ಅವರು ಇದ್ದಾಗ SC ST ಅಭಿವೃದ್ಧಿಗೋಸ್ಕರ 1.5 ಲಕ್ಷ ಕೋಟಿ ಇದ್ದಿದ್ದನ್ನ ಬರೀ 53,000 ಕೋಟಿಗೆ ಇಳಿಸಿದ್ದೀರಿ. ಅಂದರೆ SCಗಳು STಗಳು ಹಿಂದುಳಿದ ವರ್ಗದವರು ಉದ್ಧಾರ ಆಗುವಂಥದ್ದು ನಿಮ್ಗೆ ಇಷ್ಟ ಇಲ್ಲ. ಅವರ ಕಾರ್ಯಕ್ರಮಕ್ಕೆ ಬರೀ 56,000 ಕೊಟ್ಟರೆ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಲಾಸ್ಟ್ ಟೈಮ್ ಬಡ್ಜೆಟಲ್ಲಿ 43,000 ಕೋಟಿ ಮೀಸಲಿಟ್ಟಿದ್ದಾರೆ SC ST ಅಭಿವೃದ್ಧಿಗೆ. ಓನ್ಲಿ ಒಂದು ರಾಜ್ಯದ್ದು. ಇಡೀ ದೇಶದಲ್ಲಿ ನೀವು ಇಯರ್ ಮಾರ್ಕ್ ಮಾಡಿರುವಂಥದ್ದು ಬರೀ 56,000 ಕೋಟಿ. ಅಂದರೆ with this you can understand how your aversion and illusion against SC ST. ಇಡೀ ದೇಶದಲ್ಲಿ ಅವರ ಜನಸಂಖ್ಯೆ, SC ST ಜನಸಂಖ್ಯೆ, ಸಮುದಾಯದ ಜನಸಂಖ್ಯೆ ಇರುವಂಥದ್ದು 67 ಕೋಟಿ. 147 ಕೋಟಿ ಪೈಕಿ 67 ಕೋಟಿ ಅದೇ ಸಮುದಾಯದವರಿದ್ದಾರೆ. ಆ ಪಾಪ್ಯುಲೇಷನ್ ಆಧಾರದ ಮೇಲಾದರೂ ನೀವು ದುಡ್ಡನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕಾಯ್ತು. ಎಲ್ಲಿ ಕೊಟ್ಟಿದ್ದೀರಿ ಹೇಳಬೇಕು.
ರೈತರಿಗೆ ಪ್ರೈಮ್ ಮಿನಿಸ್ಟರ್ ಕಿಸಾನ್ ಯೋಜನೆ 6,000 ವಾರ್ಷಿಕವಾಗಿ ನೀವೇನು ಹಾಕ್ತಾ ಇದ್ದೀರಿ, ನಾನು 8,000ಕ್ಕೆ ನಾವು ಮಾಡ್ತೀವಿ ಅಂತ ಲಾಸ್ಟ್ ಬಡ್ಜೆಟಲ್ಲಿ, I mean ಚುನಾವಣೆ ಸಂದರ್ಭದಲ್ಲಿ ಘೋಷಣೆ ಮಾಡ್ಕೊಂಡಿದ್ರಿ. 6,000ದಿಂದ 8,000 ಅಂತ ಎಲ್ಲಿ ಮಾಡಿದಿರಿ? 6,000ದಿಂದ 8,000 ಕೊಡ್ತೀನಿ ಅಂತ ಹೇಳಿದ್ರಿ, ಎಲ್ಲಿ ಆಗ್ತಾ ಇದೆ? ರೈತರು ದಿನನಿತ್ಯ ಕಳೆದ 3 ವರ್ಷದಿಂದ ಡೆಲ್ಲಿ ಬಾರ್ಡ್ರಲ್ಲಿ ಸ್ಟ್ರೈಕ್ ಮಾಡ್ತಾ ಇರುವಂಥದ್ದು ಇದಕ್ಕೋಸ್ಕರ, ನಮ್ಮ ಆದಾಯ ದುಪ್ಪಟ್ಟು ಮಾಡಬೇಕು ಅಂತ. 2016ನೇ ಇಸ್ವಿನಲ್ಲಿ ಉತ್ತರ ಪ್ರದೇಶ ಚುನಾವಣೆ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ಘೋಷಣೆ ಮಾಡಿದರು, ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ. ರೈತರ ಆದಾಯ ದುಪ್ಪಟ್ಟನ್ನು ನೀವು 2022ರಷ್ಟೊತ್ತಿಗೆ ನೋಡ್ಬೋದು ಅಂತ ಹೇಳ್ಕೊಂಡಿದ್ರಿ. ರೈತರ ಆದಾಯ ದುಪ್ಪಟ್ಟಿರಲಿ ಸ್ವಾಮಿ, ಅವರ ಜೀವನನೇ ಹಾಳು ಮಾಡ್ತಾ ಇದ್ದೀರಿ. ಅವರು ಬೆಳೆದ ಬೆಳೆಗಳಿಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ನ ಕೊಡುವಂಥದ್ದು ಇಲ್ಲ. ಯಾವ ಬೆಳೆಗಳು ಕೊಡ್ತಾ ಇದ್ದೀರಿ? ಇಡೀ ದೇಶದಲ್ಲೇ ಏನೋ ಒಂದು 100 ಜನ ರೈತರು ಬೆಳೆಯುವಂಥ ಬೆಳೆಗಳು, ಅದ್ಯಾವುದೋ ಚಕ್ಕೋತ. ಚಕ್ಕೋತ ಎಷ್ಟು ಜನ ಬೆಳೀತಾರೆ ಸ್ವಾಮಿ? ಅದ್ಯಾವುದೋ ಸಿನಿಮಾದಲ್ಲಿ ಚಕ್ಕೋತ ಅಂತ ಒಂದು ಹಾಡಿದ್ಯಲ್ಲ, ಆ ಚಕ್ಕೋತ, ಆ ಚಕ್ಕೋತಕ್ಕೆ ಬೆಂಬಲ ಬೆಲೆ. ಆಮೇಲೆ ಬಟರ್ ಫ್ರೂಟ್, ಅದಕ್ಕೆ ಬೆಂಬಲ ಬೆಲೆ.
ಅದಕ್ಕೆ
ಯಾರು ಜಾಸ್ತಿ ಬೆಳೆಯಲ್ವೋ ಬೆಳೆನ ಅಂಥದಕ್ಕೆ ನೀವು ಪ್ರೋತ್ಸಾಹ ಧನ ಘೋಷಣೆ ಮಾಡ್ಕೊಂಡಿದ್ದೀರಿ.
ಅದಕ್ಕೆ 2,000.
ಅಂಥದನ್ನ ನೀವು 103 ಐಟಮ್ಸ್ನ ಗುರುತಿಸಿದ್ದೀರಿ. ಭತ್ತಕ್ಕೆ ಕೊಡಿ, ರಾಗಿ ಕೊಡಿ, ಜೋಳಕ್ಕೆ ಕೊಡಿ, ಗೋಧಿ ಕೊಡಿ, ಇಲ್ಲ. ಜಾಸ್ತಿ ರೈತರು ಬೆಳೀತಾ ಇರುವಂಥ ಬೆಳೆಗಳಿಗೆ ಪ್ರೋತ್ಸಾಹ ಧನ ಇಲ್ಲ, ಮಿನಿಮಮ್ ಸಪೋರ್ಟ್ ಪ್ರೈಸ್ ಇಲ್ಲ. ಯಾರು ಬೆಳೆದೇ ಇರುವ ದಾಳಿಂಬೆ ಯಾರು ಬೆಳೀತಾರೆ? ನಮ್ಮ ರಾಜ್ಯದಲ್ಲಿ ಎಲ್ಲಿ ಬೆಳೀತಾರೆ ತೋರಿಸಿ.
ಅಲ್ಲ,
ಯಾರೋ ಒಂದು ಎರಡು ಮರಗಳು ಹಾಕ್ಕೊಂಡಿರ್ತಾರೆ, ಅವರು ಬೆಳೆದ್ಬಿಟ್ಟು ಇವರು ಕೊಡುವಂಥ ಅನುದಾನವನ್ನು ಕೇಳ್ಕೊಂಡು ಕೂತ್ಕೊಂತಾರೆ, ಅಪ್ಲಿಕೇಶನ್ ಹಾಕ್ಕೊಂಡು.
1 ಗಂಟೆಗೆ ಕಾಂಗ್ರೆಸ್ ಮತ್ತೆ ಬರಂಗಿದ್ರೆ ಕಾಂಗ್ರೆಸ್ ಆಫೀಸ್ ಬಾ, ಕಾಂಗ್ರೆಸ್
ಇದನ್ನು ಹೇಳ್ಬೇಕು ನೀವು ದಯಮಾಡಿ ನರೇಂದ್ರ ಮೋದಿಯವರೇ. ಇನ್ನೊಂದು ಆತಂಕಕರವಾದಂಥ ಬೆಳವಣಿಗೆ ಈ ಬಡ್ಜೆಟ್ನಲ್ಲಿರುವಂಥದ್ದು ಏನು ಅಂದರೆ, ಸಹಕಾರ ಕ್ಷೇತ್ರ, cooperative system.
ಆಫೀಸಿಗೆ ಬಾ, ಕಾಂಗ್ರೆಸ್ ಆಫೀಸ್. ಆಯ್ತು ಆಯ್ತು.
Cooperative system is always under the control of state governments. ನೀವು ಈಗ ಇದನ್ನು ನೀವು ನಿಮ್ಮದರಲ್ಲಿ ಘೋಷಣೆ ಮಾಡ್ಕೊಂಡಿದ್ದೀರಿ, ಸಹಕಾರ ನೀತಿಯನ್ನು ಅನುಷ್ಠಾನ ಮಾಡುವುದಾಗಿ ಹೇಳ್ಕೊಂಡಿದ್ದೀರ ನೀವು. ಸಹಕಾರ ಕ್ಷೇತ್ರ ನಿಮ್ಮ ವ್ಯಾಪ್ತಿಗೆ ಬರೋಂಗಿಲ್ಲ. ಮಿಲ್ಕ್ ಫೆಡರೇಷನಿಂದ ಹಿಡಿದು ಪ್ರತಿಯೊಂದನ್ನು ನೀವು ನಿಮ್ಮ ಕಂಟ್ರೋಲ್ ತಗೊಳ್ಳುವಂಥದ್ದಕ್ಕೆ ಸಪ್ರೇಟಾಗಿ ಒಂದು ಸಹಕಾರ ಮಿನಿಸ್ಟ್ರಿನೇ ಫಾರ್ಮ್ ಮಾಡ್ಕೊಂಡಿದ್ದೀರಿ. ಅದಕ್ಕೆ ಇವರು ಅಮಿತ್ ಶಾನೇ ಮಂತ್ರಿ.
First time.
First time in the history ಅಂದರೆ ಇಡೀ ಎಂಟೈರ್ ಸಿಸ್ಟಮ್ನ ನಿಮ್ಮ ಕಂಟ್ರೋಲ್ ತರುವಂಥದ್ದಕ್ಕೆ ವ್ಯವಸ್ಥೆ ನಿರ್ಮಾಣ ಮಾಡ್ಕೊಂಡಿದ್ದೀರಿ. ಯಾರೂ ನಿಮ್ಮಿಲ್ಲದೆ ಏನು ಊಟನೂ ಮಾಡೋಕ್ಕಾಗದೇ ಇರುವಂಥ ಪರಿಸ್ಥಿತಿ ಉದ್ಭವ ಆಗುವಂಥ ಒಂದು ವ್ಯವಸ್ಥೆನ ನೀವು ಕ್ರಿಯೇಟ್ ಮಾಡ್ಕೊಂಡಿದ್ದೀರಿ. ಇದು ಆತಂಕಕಾರವಾದಂಥ ಬೆಳವಣಿಗೆ ಇದು. ನಮ್ಮಲ್ಲೇ ಸಾಕಷ್ಟು ಜನ ರಾಜೀವ್ ಅವರಿರ್ಬೋದು, ವಾಸು ಅವರಿರ್ಬೋದು, ಅವರೆಲ್ಲ ಸಹಕಾರ ಕ್ಷೇತ್ರದಿಂದ ಬಂದಿರುವಂಥವ್ರು. ಅವರಿಗೆ ಗೊತ್ತು ಯಾವ ರೀತಿ ಜನಸಾಮಾನ್ಯರಿಗೆ ರಾಜ್ಯದ ವ್ಯಾಪ್ತಿನಲ್ಲಿ ಇದ್ದರೆ ಎಷ್ಟು ಅನುಕೂಲ ಮಾಡ್ಬೋದು ಅನ್ನುವಂಥದ್ದು ಅವ್ರಿಗೆ ಚೆನ್ನಾಗಿ ಗೊತ್ತಿರುವಂಥದ್ದು ವಿಚಾರ.
ಆಮೇಲೆ ನಾವು ರಾಜ್ಯ ಸರ್ಕಾರ ಮಾಡ್ತಾ ಇರುವಂಥ ಕೆಲ ಕಾರ್ಯಕ್ರಮಗಳನ್ನು ನೀವು ಅಳವಡಿಸ್ಕೊಂಡಿದ್ದೀರಿ. ಉದಾಹರಣೆಗೆ ಆಸ್ತಿಗಳಿಗೆಲ್ಲ ಆಧಾರ್ ಲಿಂಕ್ ಮಾಡುವಂಥದ್ದು ನಮ್ಮ ಯೋಜನೆ. ಅದು ರಾಜ್ಯದಲ್ಲಿ ಮೊಟ್ಟ ಮೊದಲಿಗೆ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ತಂದಂಥ ಯೋಜನೆ ಅದು. ಭಾಳ ಯಶಸ್ವಿಯಾಗಿ ನಾವು ಪೂರ್ಣ ಮಾಡಿದ್ದೀವಿ ಅದನ್ನು. ಕೆರೆಗಳಿಗೆ ನೀರು ತುಂಬಿಸೋ ಯೋಜನೆ ನಾವು ತಗೊಂಬಂದಿದ್ದು 2014ರಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾದ ಮೇಲೆ. ಆಮೇಲೆ ನಗರದ ಆಸ್ತಿಗಳನ್ನೆಲ್ಲ ಪೂರ್ತಿ ಡಿಜಿಟಲೀಕರಣ ಮಾಡುವುದು, ಡಿಜಿಟಲೀಕರಣ ಮಾಡುವಂಥದ್ದು ಮಾಡಿದ್ದು ನಾವು. GIS based ಆಸ್ತಿ ಸರ್ವೆ ಮಾಡಿಸಿರುವಂಥದ್ದು ವ್ಯವಸ್ಥೆ ನಾವು. ಅದನ್ನು ನೀವು ಕೇಂದ್ರ ಸರ್ಕಾರದ ಬಡ್ಜೆಟಲ್ಲಿ ಪ್ರಸ್ತಾವನೆ ಮಾಡ್ಕೊಂಡಿದ್ದೀರಿ. ಆಮೇಲೆ ನೀವೇ ಹೇಳ್ಕೊಂಡಿದ್ದೀರಿ, ಇಡೀ ದೇಶದಲ್ಲಿ ಸುಮಾರು 80 ಲಕ್ಷ ಉದ್ಯೋಗಗಳು ಖಾಲಿ ಇದ್ದಾವೆ. ಕೇಂದ್ರ ವ್ಯಾಪ್ತಿನಲ್ಲಿ ಬರುವಂಥ ಅರೆ ಕೇಂದ್ರ, ಕೇಂದ್ರ ಸಂಪೂರ್ಣವಾಗಿ government, central government, semi government ವ್ಯಾಪ್ತಿನಲ್ಲಿ ಬರುವಂಥ ಉದ್ಯೋಗಗಳು ಖಾಲಿ ಇರುವಂಥದ್ದು 80 ಲಕ್ಷ ಹುದ್ದೆಗಳು. ಯಾಕೆ ಫಿಲಪ್ ಮಾಡಿಲ್ಲ? ಅದ್ರ ಬಗ್ಗೆ ಯಾಕೆ ನಿಮ್ಮ ಬಡ್ಜೆಟಲ್ಲಿ ಕಾರ್ಯಕ್ರಮಗಳಿಲ್ಲ? ಎಲ್ಲ ಔಟ್ಸೋರ್ಸಿಂಗ್ ಮಾಡುವಂಥದ್ದು, ಖಾಸಗೀಕರಣ ಮಾಡುವಂಥದ್ದು ವ್ಯವಸ್ಥೆ ನಿರ್ಮಾಣ ಮಾಡ್ಕೊಂಡಿದ್ದೀರಿ. ಒಂದೇ ಒಂದು ಕೆಲಸ ಕೊಟ್ಟಿಲ್ಲ ನೀವು. ವಾರ್ಷಿಕವಾಗಿ ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ಕೊಂಡಿದ್ದೀರಿ. ಈಗ ನಿರ್ಮಲಾ ಸೀತಾರಾಮನ್ ಅವರು ನೆಕ್ಸ್ಟ್ 2000